ಇಲ್ಲಿ ಬಿರಿಯಾನಿ ಮಾಡ್ತಾ ಇದ್ದೀನಿ.
ಹ್ಞೂ
ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ, ಅಷ್ಟು ಬ್ಯುಸಿ ಇದ್ದೀನಿ.
ಯಾಕೆ ದೊಡ್ಡದೇ ಇರ್ಬೇಕು ಸುಮ್ಮನೆ.
ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗೈತೆ, ಸುಮ್ಮನೆ ಇರು.
ಕ್ವಾಲಿಟಿ ಚೆನ್ನಾಗಿರ್ತದೆ, ಅದು ಕ್ವಾಲಿಟಿ ಇಲ್ಲ.
ಅಲ್ಲ, ಕ್ವಾಲಿಟಿ ಇರಲಿ.
ಮತ್ತೆ ಸುಮ್ ಶಾನು, ಯಾವ್ದು ಬೇಕು ನಿನಗೆ? ಹಾ, ಇಲ್ಲಿ ಚಿನ್ನಿ, ಅವಳಿಗಿಡು.
ಹೇ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? So welcome back to my vlog. So ಇವತ್ತೇನು ವ್ಲಾಗ್ ಅಂತ ಅಂದರೆ ನೀವೇ ನೋಡ್ತೀರಾ. ಚಿನ್ನಪ್ಪ, ಇವತ್ತು ನನ್ನ ದೊಡ್ಡ ಮಗಳದ್ದು ಬರ್ಡೇ. ವಾಚಿನ ಎಲ್ಲ ವಿಶ್ ಮಾಡಿ ನನ್ನ ಮಗಳಿಗೆ. Happy birthday Shanaya. Hi friends, ಇವಳು ಬರ್ಡೇ ಫ್ರೆಂಡ್ಸ್. ಹ್ಞೂ ಇವತ್ತು four years birthday, so celebrate ಮಾಡ್ತಾ ಇದ್ದೀವಿ, ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಶಾನುಗೊಂದು ಬಿಗ್ ಸರ್ಪ್ರೈಸ್ ಇದೆ, ಅದನ್ನು ನಾವು ತರಕ್ಕೆ ಹೋಗ್ತಾ ಇದ್ದೀವಿ. ಏನಂತ ಹೇಳಲ್ಲ, ಫಸ್ಟ್ ದೇವ್ರ ಕೈ ಮುಗಿ ಬಾ ಮಂಚಿನು. ಬಿಸ್ಕೆಟ್ ತಿನ್ಕೊಂಡು ದೇವ್ರ ಕೈ ಮುಗಿತಿದ್ದಲ್ಲ ಶನಾಯ. ಬಾ ಸಾಕು, ಆಚೆ ಬಾ. ತಾತ ಇಬ್ರಿಗೂ ಮುಗಿ, ತಾತಂದಿರ್ಗೆ ಮುಗಿ ಮುಗಿ. ಹ್ಞೂ ಶನಾಯದ ಔಟ್ಫಿಟ್ ನೋಡಿ. ಬನ್ನಿ, ನಿಚ್ಕೋ ನಿಚ್ಚೋ ಚಿನಿ, ನಿಚ್ಚಳು ನಿಚ್ಚೋ ಶಾನಿ.
ಎಲ್ಲೋಗ್ತಾ ಇದ್ದೀರಾ?
ಅವಳಿಗೆ ಅವಳಿಗೆ ಯಾಕೆ ಕೇಳ್ತಿ ಎಲ್ಲಿ ಹೋಗ್ತಾ ಇದೀರಾ ಅಂತ? ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಫ್ರೆಂಡ್ಸ್.
ಅಂದ್ರೆ ಸರ್ಪ್ರೈಸ್ ಅಂತ ಅವ್ನು ಫಸ್ಟೇ ಹೇಳಿದ್ಯಾ ಅವಳಿಗೆ? ಗೊತ್ತಾಗಿದ್ಯಮ್ಮ ಸರ್ಪ್ರೈಸ್ ನಿನಗೆ?
ಬನ್ನಿ ನೋಡೋಣ.
ಬಾ ಇಲ್ಲಿ. ಹ್ಮ್ ನೋಡಿ ಮೂವಾರು ಇಲ್ಲಿ.
ಕತ್ಲು ಕಾಣಿಸ್ತೈತೆ.
ಹಿಂಗ್ ಬಾ. ಹ್ಮ್ ಬರ ಚಿನ್ನಿ, ಇಲ್ಲಿ ಬಾರ, ಇಲ್ಲಿ ಬಾ. ಈ ಕಡೆ ತೋರ್ಸೆ ಪಾಪನ.
ಪಾಪು ಮಲಗಿದ್ಲು, ಎದ್ದು ಬಿಟ್ಟವಳಿ ಎದ್ದು ಬಿಟ್ಟವಳಿ ಚಿನ್ನಮ್ಮ.
ಹ್ಮ್
ಬಾರಮ್ಮ.
ನೋಡಲ್ಲಿ ಮತ್ತೆ ಕೊಡು. ಬರ್ತಡೇ ಗರ್ಲ್
ಏ ಪುಂಡು ಗುಂಡು
ಗುಂಡು ಎಲ್ಲ ಕರ್ಕೊಂಡು ಹೋಗ್ತಾವ್ರೆ ಅಂತ ಅಂದ್ಬಿಟ್ಟು ನೋಡ್ತಾವಳೆ. ಕಾರಲ್ಲೆಲ್ಲ ಕರ್ಕೊಂಡು ಹೋಗ್ತಾವ್ರಲ್ಲ ಎಲ್ರು ಅಂತ. ಗುಂಡು
ಚಿನ್ನು, ನಿಂಗೆ ಡ್ರೆಸ್ ಇಷ್ಟ ಆಯ್ತಾ? ಹಾ,
ಹೇಳು, ಮಾತಾಡು.
ಊ ಯೇ ಊ ಯೇ ಅನ್ನು. ಇದು ವೆಯ್ಟ್ ಐತ್ ನಂಗೆ ಇಟ್ಕೊಳಕ್ಕೆ.
ಹ್ಮ್ ಸಾಕ್ ಬಿಡು, ಕಟ್ ಮಾಡು. ಯಾರದು? ನಾನು ಹೋಗೋಳೆ.
ಕಾಲು ಇಟ್ಬಿಟ್ಟ ನೋಡೋದು. ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗೈತೆ, ಸುಮ್ಮನೆ ಇರು.
ದೊಡ್ಡದೇ ಇರ್ಬೇಕು ಸುಮ್ಮನೆ. ಕ್ವಾಲಿಟಿ ಚೆನ್ನಾಗಿರ್ತದೆ, ಅದು ಕ್ವಾಲಿಟಿ ಇಲ್ಲ.
ಅಲ್ಲ, ಕ್ವಾಲಿಟಿ ಇರ್ಲಿ.
ಮತ್ತೆ ಸುಮ್ಮನೆ ಏನೋ ಅಂತ ಮಾಡೋದಲ್ಲ, ನೀನು ಕಡಿಮೆ ದುಡ್ಡು ಅಂತ ಅಂದ್ಬಿಟ್ಟು.
ಬಿಸಿಕ್ ಬಿಸಿಕ್ ಟೈರ್ ಅಲ್ಲ ಅದು, ಪ್ಲಾಸ್ಟಿಕ್ಕು.
ಇವರು ಕಡಿಮೆ ದುಡ್ಡು ಮಾಡ್ಕೊಡ್ತಾರೆ, ಕೇಳೋಣ.
ಅಲ್ಲ, ಇವಳು ಹಿಡ್ಕೊಂಡು ತುಳ್ಸ್ರಿ ಅಂತಾಳಲ್ಲ.
ಏ ಚಿಕ್ಕದಾಗೋಯ್ತು ಇದು.
ಅದು ಹಿಡ್ಕೋ, ಅದು ಹಿಡ್ಕೋ. ಹಾ
ಇನ್ನೂ ಇದೆ, ಚಿಕ್ಕದೇನಾಗಿಲ್ಲ. ಹಾ ಅಷ್ಟೇ, ಅವಳೇ ತುಳ್ಕೊಂಡು ಹೋಗೋಷ್ಟು.
cycle ಕೊಡ್ಸೋಣ ಅಂತ ಓಡಾಡ್ತಾ ಇದೀವಿ ಫ್ರೆಂಡ್ಸ್. ಇಲ್ಲೆಲ್ಲೂ cycle ಶಾಪೇ ಇಲ್ಲ ಸರಿಯಾಗಿರೋದು. ನೋಡೋಣ ಎಲ್ಲಿ ಸಿಗುತ್ತೆ ನಮಗೆ, ತಗೊಂತೀವ ತಗೊಳಲ್ವಾ ಅಂತ ನೋಡೋಣ. ತಗೊಳಕ್ಕಾಗುತ್ತಾ, ತಗೊಂತೀವ ತಗೊಳಲ್ವಾ, ವಾಪಸ್ ಹೋಗ್ತೀವ.
ಗುಡ್. ಹತ್ತಿಂಗೆ
ಅತ್ತ
ಬಂದು ನಿಮಗೆ
ಶಾನು, ಯಾವ್ದು ಬೇಕು ನಿನಗೆ? ಹಾ, ಓ ಆಲೆ ಸರ್, ಇದು ದೊಡ್ಡದಾಗಲ್ಲ ಸರ್ ಇದು?
ಸ್ಪೋರ್ಟ್ಸ್ cycle, ಏ ಸ್ಪೋರ್ಟ್ಸ್ cycle ಇವೆಲ್ಲ ಅದಾಗಲ್ಲ.
ರಿಜಿಸ್ಟರ್ ಮಾಡಿಲ್ಲ, ಜಸ್ಟ್ ತೋರಿಸ್ತಾ ಇದ್ದೀನಿ.
ಹೌದಾ ಸರ್? ತೋರಿಸಿ ಸರ್ ಅವ್ರಿಗೆ. ಯಾವ್ದು ಬೇಕಮ್ಮ? ಅವಳು ಬರ್ತಡೇ ಇವತ್ತು.
ಹೌದಾ, ಓಕೆ.
ಹಾಂ, ಹಂಗಾಗಿ ಅವಳು cycle ಕೊಡ್ಸೋಣ ಅಂತ.
ಏನ್ರಿ ಇವರು ಬೇಬಿನಾ ಬಾಯ್ನಾ?
ಇದು
ಇವಳು
ಇಬ್ರು ಇಬ್ರು ಗರ್ಲ್ಸೆ.
ಇಬ್ರು ಸೇಮೆ.
ಇವರೆಲ್ಲ ಓಕೆ. ಒಂದು ಲಕ್ಷ್ಮಿ, ಒಂದು ಸರಸ್ವತಿ.
ಓನೆ ಓನೆ ಎತ್ಕೊಳ್ಳ.
ರೋಡಲ್ಲಿ ಹೋಗ್ತಾರೆ.
ಹಾ,
ಹ್ಮ್
ತುಳಿತಿಯಮ್ಮ? ಓಕೆ, ಇರು. ಇದು
ತುಳಿತವಳಲ್ಲ.
ಯಾಕೆ ತಿರುತರಕ್ಕೆ ಹೋಗ್ತಾವ್ರ?
ಚಿನ್ನಿ ಕಲರ್ ಇಷ್ಟ ಆಯ್ತಾ? ಹ್ಮ್ ಆ ಸೈಕಲ್ಗಿಂತ ಅದೇ ಇಷ್ಟ ಆಗೈತೆ ಅವಳಿಗೆ.
ಅದು ಹಾಕೊಡ್ತಾರೆ ತಗೋ.
ಅದು ಹೋಗ್ಬಿಡ್ತೈತೆ ಸರ್. ಇದು ಹಾಕ್ಬೋದಾ?
ಹಾಕ್ತಾರೆ.
ಹಾಂ, ಅಡಿಷನಲ್ ಹಾಕ್ಬೋದು ಸರ್.
ಹ್ಮ್
ಏನಕ್ಕೆ ಬಿಡು ಮಗ್ನೆ.
ಯಾರನ್ ಮಾಡಕ್ ಬೇಕು, ಹಾಕಿಸ್ ಹಾಕೊಡೋಣ.
ಸರ್ ಹೇಳಿ, ಕೊಡೋದು ಈಗ ಮಾಡ್ತೀರಲ್ವಾ?
ಸರ್ ಮಾಡ್ಕೊಡ್ತೀವಿ ಸರ್. ಸರ್ವಿಸ್ ಎಲ್ಲ ಇದೆ ಸರ್,
ಏನೇ ಆದ್ರೂ ಸರ್ವಿಸು ಏನಾನ ಆಯ್ತು ಅಂದ್ರೆ
ತಗೊಳ್ಳಿ ಪಾಪು, ಕೊಡು.
ಸರ್. ಸಮಸ್ಯೆ ಏನಿಲ್ಲ, ಬನ್ನಿ ಸರ್,
ಅದೇನೆ ಅಲ್ಲ, ಅಕಸ್ಮಾತ್ ಏನಾನ ಇದ್ದಿತ್ತು ಅಂದ್ರೆ ತಗೊಂಬರ್ಲಿ ಇವರು.
ಬನ್ನಿ ಸರ್, ತೊಂದರೆ ಇಲ್ಲ.
cycle ಯಾರು ಕೊಡ್ಸಿದ್ದು ಹೇಳು ಚಿನ್ನು, ಯಾರು
ಅದು ಹೊಸಕೆರೆಹಳ್ಳಿ, ಹೊಸಕೆರೆಹಳ್ಳಿ
cycle ಯಾರು
ಕೊಡ್ಸಿದ್ದು ಹೇಳು.
ಹೊಸಕೆರೆಹಳ್ಳಿ ಹತ್ರ ಅಲ್ಲಿ ನಿಮಗೆ
ಕೊಡ್ಸಿದ್ದು ಗಿಫ್ಟ್?
ಏಯ್ ಒಂದ್ ಹಾಕ್ತೀನಿ ಈಗ.
ಅಲ್ಲಿ ಹೋಗಿ ಒಂದು ಇದು ಬರುತ್ತೆ
ಅಜ್ಜಿ,
ತಾತ ಅಂತ ಹೇಳು, ಅಜ್ಜಿ ತಾತ
ಲಾಕ್ ಎಲ್ ಕೆ ಜಿ ಅಂತ ಬರುತ್ತೆ, ಅದು ತಗೊಳ್ಳಿ.
ಅಜ್ಜಿ ತಾತಂದು ಗಿಫ್ಟು. ಆ
ಹೇಳು. ತಾತ ಅಜ್ಜಿ ಕೊಡ್ಸಿದ್ದು ಗಿಫ್ಟು ಅಂತ ಹೇಳು.
ಹೌದು, ಅಲ್ಯೂಮಿನಿಯಂ ಇರುತ್ತೆ, ಕಟ್ಟಾಗಲ್ಲ ಲಾಕ್.
ಹೇಳು ತಾತ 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 ಕೊಡ್ಸಿದ್ ಗಿಫ್ಟು ಅಂತ
ಎಲ್ಲ ಕೈಯಲ್ಲೇ ತೆಗ್ದಿರೋದು. ತೆಗೆದ್ಬಿಡ್ಬೋದು ಇದು. ಹೌದು, ಅದು ಒರಿಜಿನಲ್ ಲಾಕ್ ತಗೊಳ್ಳಿ
ಹ್ಞೂ, ತಾತನೇ ಕೊಡ್ಸಿದ್
ಹೇಳು.
ನಿಮ್ಮ cycle.
ವಾರ.
ಹ್ಮ್.
ಹ್ಞೂ, ಅದೇ ಅದೇ ಇದೇ ಸೇಮ್ ಗಿಡ ಅಲ್ಲೋಗಿರ್ತೀವಿ. ಸಾಯಂಕಾಲ ಹೊತ್ತಲ್ಲಿ ಎಷ್ಟು ಸಾಕ ಒಬ್ಬನೇ ಕಟ್ಬಿಟ್ಟು ಬಾಟ ಬರಲಿ ಅಷ್ಟೇ. ಸಾಯಂಕಾಲದಲ್ಲಿ ಆಮೇಲೆ ಇಂಥಲ್ಲ ನಾಳೆ ಬೆಳಿಗ್ಗೆ
ಇಲ್ಲಿ ಚಿನ್ನಿ, ಅವಳಿಗಿಡು. ಬಾಯ್ಲಿ ಇಲ್ಲಿ ಬಾ,
ಅದಕ್ಕೆ ಸುಮ್ಮನೆ ಗೊತ್ತಾ?
ಇಲ್ಲಿ ಇಡ್ಸ್ಕೋ.
ಆಮೇಲೆ ಅದೇ ಸಮುದ್ರ ಅದೇ ಬೀಚ್ ಅದೇ ಎಲ್ಲ ನೋಡಿದ್ದೀನಿ.
ಇಡಮ್ಮ, ನೀನ್ ಮುಟ್ಟಬಾರ್ದು.
ನಾನು ಬರಲ್ಲ, ನಾನು ಇಲ್ಲಿ ಬರ್ತೀನಿ ಕಾರ್ತಿಗೆ.
ವಾವ್, ಚೆನ್ನಾಗಾಯ್ತಾ? ಈಗ ತಗೊಂಬಂದಿರೋದು. ಯಾ ಕಡೆಗೆ ಹೋಗ್ತಾ ಇದ್ದಿ? ಈ ಕಡೆಗೆ ಬಾ.
ಇನ್ನ ಅವಳಿಗೆ ಮನೆಗ್ ಒಳಗಡೆನೂ ಇದಿಲ್ಲ, ಆಗ್ಲೇ ಕಾರ್ ಕೆಳಗಿಂದ ಆರ್ನ್ ಮಾಡು, ಆರ್ನ್ ಮಾಡು.
ಓ ಐಸ್ ಕ್ಯಾಂಡಿ ಇದು.
ಚಿನ್ನಿ ಇನ್ನ ತಂದಿಲ್ಲ ಈಗ ಆಲ್ರೆಡಿ ನೋಡಿ ಹತ್ಬಿಟ್ಲು, ಇಲ್ಲಿಂದನೇ ಹೋಗ್ಬೇಕಂತ ಅವಳು.
ಇದು ಈವ್ನಿಂಗ್ ಫೋರ್ ತರ್ಟಿ ಆಗಿದೆ. ನಾವು ಬಂದು ಅಲ್ಲಿಂದ ಬರೋಷ್ಟರಲ್ಲೇ ಎರಡು ಗಂಟೆ ಆಗೋಯಿತು. ಸೊ ಎರಡು ಗಂಟೆ ಆಯ್ತಲ್ಲ ಅಂದ್ಬಿಟ್ಟು ಊಟ ಮಾಡಿ ಸ್ವಲ್ಪ ಹೊತ್ತು ಸುಮ್ಮನೆ ಹಂಗೆ ರೆಸ್ಟ್ ಮಾಡಿ, ಅಂದರೆ ಮಲಗಿರಲಿಲ್ಲ, ಜಸ್ಟ್ ರೆಸ್ಟ್ ಮಾಡಿ. ಸೊ ಫೋರ್ ತರ್ಟಿಗೆ ಇದನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೀವಿ. ಪಾಪು ನನ್ನ ಕೈಯೇ ಬಿಡ್ತಾ ಇರಲಿಲ್ಲ, ಅದಕ್ಕೆ ಅವಳನ್ನ ತೊಡೆ ಮೇಲೆ ಹಾಕ್ಕೊಂಡು ಹಂಗೆ ಸೋಸ್ ಕೊಡ್ತಾಯಿದ್ದೀನಿ ಅಮ್ಮಂಗೆ. ಇಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀನಿ.
ಹ್ಞೂ
ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ, ಅಷ್ಟು ಬ್ಯುಸಿ ಇದ್ದೀನಿ.
ಯಾಕೆ?
ಇಲ್ಲಿ ಬಿರಿಯಾನಿಗೆ ಫುಲ್ ಮಸಾಲೆ ಎಲ್ಲ ರೆಡಿ ಮಾಡಿ ಚಿಕನ್ ಬೇಯಲಿ ಅಂತ ಇಟ್ಟಿದ್ದೀನಿ. ಸೊ ಚಿಕನ್ನು ಅಕ್ಕಿ ಎಲ್ಲ ಆದ್ಮೇಲೆ, ಅಕ್ಕಿ ನಮ್ಮಮ್ಮ ಕೊಟ್ಮೇಲೆ ಹಾಕ್ತೀನಿ. ಇಲ್ಲಿ ಫ್ರೈಗೆ ಇಟ್ಟಿದ್ದೀನಿ.
ಹ್ಞೂ
ಸೊ ಫ್ರೈ ಇಷ್ಟರಲ್ಲಿ ಮಾಡ್ತೀನಿ.
ಏನೇನು ಮಾಡ್ತಾ ಇದ್ದೀರಿ ಇವತ್ತು?
Biryani, chicken fry, pepper dry, ಯಾವುದಾದ್ರು ಒಂದು ಡ್ರೈ.
ಹ್ಞೂ
ಎರಡು ಇದು ಗ್ರೇವಿ ಇರೋದ್ರಿಂದ ಇನ್ನು ಯಾವ್ದಾದ್ರು ಒಂದು ಡ್ರೈ ಮಾಡ್ಕೊಳೋದು.
ಹ್ಞೂ
ಸೊ ಅದಕ್ಕೆ ರುಬ್ಕೊಬೇಕೀಗ, ರುಬ್ಕೊತೀನಿ. ಫುಲ್ ಬ್ಯುಸಿ ನಾನು ಇವಾಗ.
ಹ್ಞೂ ಇದೇನಕ್ಕೆ
ಇದು ಫ್ರೈ. ಸೊ ಕಾಲು, ಗುಂಡಿಗೆಕಾಯಿ ಇಂಥವನ್ನ ಫ್ರೈಗೆ ಹಾಕ್ತೀವಿ.
ಫುಲ್ಲು ಇವತ್ತು ಚಿಕನ್ ಊಟ,
ಏನು ನೋಡಕ್ ನೋ ಪ್ಲೇಟಲ್ಲಿ ಹಾಕೊಂಡ್ರೆ ಮಾಮೂಲಿ ಐಟಮ್ಸೇ ಇದ್ದಂಗೆ ಇರುತ್ತೆ, ಆದ್ರೆ ಮಾಡೋದೇ ಇರೋದು ಅಲ್ವಾ?
ಫುಲ್ ಪಾರ್ಟಿನಾ? ಹ್ಞೂ ಓಹೋ, ನನ್ನ ಮಗಳು ತೋರಿಸ್ಬೇಕಂತ ಅವಳದೇ ಬರ್ತಡೇ.
ನಂದು
ಹ್ಞೂ ಹೇಳಮ್ಮ.
ಇವತ್ತು ನನಗೆ ಬರ್ತಾರೆ, ಅದಕ್ಕೆ ಚಿಕನ್ ಫ್ರೈ ಮಾಡಿಸ್ತಿದ್ದೀವಿ, ಬಿರಿಯಾನಿ ಚಿಕನ್ ಫ್ರೈ. ಅದಕ್ಕೆ ಇವಾನ್ಶಿ, ದಡಪ್ಪ, ದಡಮ್ಮ, ತೋಷಣ್ಣ ಎಲ್ಲರೂ ಬರ್ತಾ ಇದ್ದಾರೆ ನಮ್ಮ ಬರ್ಡೇಗೆ. ಅದಕ್ಕೆ ನಮ್ಮ ಮನೇಲಿ ಎಲ್.
ಅದಾದ ನಂತರ ಬರ್ಡೇಗೆ ಡೆಕೋರೇಷನ್ ಮಾಡೋದಾಗಿರ್ಬೋದು, ಅಥವಾ ಯಾರ್ಯಾರು ಬಂದರು, ಮತ್ತು ಕೇಕ್ ಕಟ್ಟಿಂಗ್ದು. ಸೊ ಈ ಥರ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ನಾನು ಪೋಸ್ಟ್ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗ್ ಕೂಡ ನೀವು ನೋಡಿ. ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. Thank you.